Hi, hello, welcome back Suchi Manju YouTube channel. Welcome back ಹೇಳು ಬಂಗಾರಿ.
ನಾನು ನಮ್ಮತ್ತೆ ಮನೆ ಪಕ್ಷ ಮುಗಿಸ್ಕೊಂಡು ನಮ್ಮಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮಮ್ಮ ಮನೆಗೆ ಹೋಗಿ ನಮ್ಮಮ್ಮಗೆ ಸ್ವಲ್ಪ ಕೈ ಏಟ್ ಮಾಡ್ಕೊಂಡ್ಬಿಟ್ಟಿದ್ರು. ಹಂಗಾಗಿ ಎಲ್ಲ ಅಡುಗೆ ನಾನೇ ಮಾಡಬೇಕಾಗಿತ್ತು. ಹಂಗಾಗಿ ನಾನು ವಿಡಿಯೋ ಏನು ಮಾಡ್ಕೊಳಕ್ಕಾಗಲಿಲ್ಲ. ಎಲ್ಲ ನಾನೇ ಪಟಪಟ ಅಂತ ರೆಡಿ ಮಾಡಿದೆ. ಬೆಣ್ಣೆ ತಗೊಬಂದು ಇಟ್ಟಿದ್ರು. ಆಮೇಲೆ ನಾನೇ ತುಪ್ಪ ಕಾಯಿಸ್ದೆ. ಸೊ ತುಪ್ಪ ಹೇಗೆ ಕಾಯಿಸೋದು ಅಂತ ಏನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ, ತಿಳಿಸ್ಕೊಡ್ತೀನಿ ಯಾವ ಥರ ತುಪ್ಪ ಕಾಯಿಸೋದು ಅಂತ. ಆಮೇಲೆ ನಮ್ಮಮ್ಮ ಎಡೆ ಇಡಬೇಕಿತ್ತಲ್ವ, ಹಂಗಾಗಿ ದೀಪಕ್ಕೆ ಎಣ್ಣೆ ಎಲ್ಲ ಬಿಟ್ಟು ರೆಡಿ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾನು ತುಪ್ಪ ಕಾಯಿಸಿದ್ದೆ. ನೋಡಿ ಯಾವ ಥರ ಬಂದಿದೆ ತುಪ್ಪ. ಹಬ್ಬಕ್ಕೆ ನಮ್ಮ ಅತ್ತೆ ಮಗಳು ಪಾಪು ಬಂದಿತ್ತು. ಸೊ ಅದಕ್ಕೆ ಜೋಲಿ ಕಟ್ಬಿಟ್ಟು ಹಂಗೆ ಮಲಗಿಸಿದ್ವಿ.
ಆ ನಮ್ಮ ಅವಳು ವಿಡಿಯೋ ಮಾಡ್ತಾಳೆ. ಯಾರಾದ್ರೂ ಗೊತ್ತಿರೋರಿದ್ರೆ ಸ್ವಲ್ಪ ಕಮೆಂಟಲ್ಲಿ ತಿಳಿಸಿ. ಇವಳು ಅಲ್ಲೂ ಬಿದ್ದೋಗ್ತೈತೆ ನೋಡಿದ. ಅಮ್ಮ, ನಿನ್ನಲ್ಲಿ ತೋರ್ಸಮ್ಮ ಜನಕ್ಕೆ.
ಇವಳು ಏನ್ರಿ ಇಲ್ಲಿ ಕೇಳಕ್ ಬಂದಾಳಲ್ಲ, ರೊಕ್ಕಿಕ್ ಬಂದ
ಹೇಳಿದ್ ಮತ್ತೆ ಕೇಳ್ತಾ ಇಲ್ಲ.
ತಲೆ ಕಣ್ಣು ಬರುತ್ತೆ, ತಲೆನೋವು ಬರುತ್ತೆ.
ಅಯ್ಯೋ, ಸಿಗಾಯ್ಕೊಂಡ್ ಸಿಗಾಯ್ಕೊಂಡು ಅಳ್ತೀನಿ ಎಲ್ಲ, ಅದಕ್ಕೆ ಸಿಗಾಯ್ಕತ್ತದ ಊಟ ಮಾಡಕ್
ಕೀಳಿಸ್ಬೇಕು. ಹಿಂಗೆಲ್ಲ ಕಿತ್ರೆ ಕಣ್ಣು
ಅಲ್ಲಾಡೆ ಅಲ್ಲಿ ಹೋಗಿದ್ರೆ ಏನಾಗಲ್ಲ.
ಕಣ್ಣು.
ಇವ್ರು ಡಾಕ್ಟ್ರು, ಇವ್ರು ಅಲ್ ಡಾಕ್ಟ್ರು. ಯಾರಾದ್ರೂ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ.
ಆಯುಧ ಏನು ಅನ್ಕೊಂಡಿದೀಯ? ದಾರ ನೋಡು.
ಅಲ್ಲಾಡ್ತೈತಾ?
ಅಲ್ಲಾಡೋದು ಅಬಿದೋ.
ಯಾಕೆ ಏಟಾಗಿರೋದಾ?
ಅಲ್ಲ, ಉದ್ರೋಯ್ತಿರೋದು.
ವಯಸ್ಸಾಯ್ತು, ವಯಸ್ಸಾಗೋದ್ರೈತೆ ಇರೋದು. ಇನ್ನೇನ್ ಮತ್ತೆ ಮೊಮ್ಮಗ ಬಂದಿಲ್ವಾ? ನಿಂಗೆ ವಯಸ್ಸಾಗಿಲ್ವಾ?
ನೆಕ್ಸ್ಟ್ ಸ್ಟಾರ್ಟ್ ಆಯ್ತವೆ. ನಮ್ಮ ಅಮ್ಮಂಗೂ ಹಂಗೆ ಆಗಿದೆ. ಮಾಡ್ಕೊಡ್ತಾನೆ, ಬೇಡ, ರಂಪ ಆಗುತ್ತೆ. ಇವ್ರೆಲ್ಲ ಕಿತ್ತಾಕತ್ತವ್ರೆ ಹೊಸನ್ನು. ಕಣ್ಣು ತಲೆನೋವು ಬರುತ್ತೆ. ಬೇಡ ಅಂಜು.
ಏನ್ ಮಾಡಿಲ್ಲ, ಅಲ್ಲಾಡ್ತದಂತ.
ಹಬ್ಬಗಳಿಗೆ ರಿಲೇಷನ್ ಎಲ್ಲ ಒಟ್ಟಿಗೆ ಸೇರಿಕೊಂಡ್ರೆ ಒಂಥರ ಖುಷಿ ಇರುತ್ತೆ ಹಬ್ಬದಲ್ಲಿ. ಸೊ ಹಂಗೇನೆ ನಮ್ಮ ಅತ್ತೆ, ನಮ್ಮ ಮಾಮ, ನಮ್ಮ ಅತ್ತೆ ಮಗಳು ಎಲ್ಲ ಬಂದಿದ್ದರು ಹಬ್ಬಕ್ಕೆ. ಸೊ ಹಂಗೆ ಮಾತಾಡ್ಕೊಂಡು ಆಚೆ ಕುತ್ಕೊಂಡಿದ್ವಿ. ಅದಾದಮೇಲೆ ಪೂಜೆಗೆಲ್ಲ ರೆಡಿ ಮಾಡಬೇಕಿತ್ತು. ಸರಿ ಆಯಿತು, ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು, ಅದು ನಮ್ಮ ಕಡೆ ಕರಗಡ್ಗೆ ಅಂತೀವಿ, ಅದನ್ನು ತೊಳ್ಕೊಂಡು ನೀರು ತೊಗೊಂಡು ಹೋಗಿ ಇಕ್ತಾ ಇದ್ದೆ. ಸೊ ಅದೇ ಕಳಶ ಥರ ಇಡ್ತೀವಿ, ಅದನ್ನ ಇಕ್ಬಿಟ್ಟೆ ನಾವು ಪೂಜೆ ಮಾಡೋದು. ಹಾಗಾಗಿ ಅದನ್ನ ಎತ್ಕೊಂಡು ಹೋಗ್ತಾ ಇದ್ದೀವಿ.
ಒಂದೊಂದು ಕಡೆ ಒಂದೊಂದು ಥರ ಪಕ್ಷನ ಮಾಡ್ತಾರೆ. ಸೊ ನಮ್ಮ ಅತ್ತೆ ಮನೇಲೇ ಬೇರೆ ಥರ ಮಾಡ್ತಾರೆ ಎಡೆ ಇಕ್ಕೋದೆಲ್ಲ, ನಮ್ಮಮ್ಮ ಮನೇಲೇ ಬೇರೆ ಥರ ಮಾಡ್ತಾರೆ ಎಡೆ ಇಕ್ಕೋದೆಲ್ಲ. ನಾನು ಚಿಕ್ಕ ಹುಡುಗಿಯಿಂದನೂ ನಮ್ಮ ತಾತ ಎಡೆ ಇಕ್ಕೋದೆಲ್ಲ ಹೇಳ್ಕೊಡ್ತಾಯಿದ್ರು, ಹಂಗೆ ಅವ್ರ ಹತ್ರ ಕಲ್ತ್ಕೊಂಡಿರೋದು ನಾನು. ಚಿಕ್ಕ ಹುಡುಗಿಯಿಂದ ನಾನೇ ಎಡೆ ಇಕ್ಕೋದು.
ಇವರು ಸಾತ್ವಿ ಅಂತ, ಅವರು ಸುವರ್ಣತೆ ಅಂತ. ಅವ್ರಿಗೆ ಏಜ್ ಆಯ್ತು ಅಂತ ಅವ್ರೆ, ಅಲ್ಲಿ ಪ್ರಾಬ್ಲಮ್ ಅಂತೆ.
ನಾನು ಹುಟ್ದಾಗಿಂದ ಈ ಹಬ್ಬಕ್ಕೆ ಒಂದು ವರ್ಷನೂ ಮಿಸ್ ಮಾಡಿಲ್ಲ, ಪ್ರತಿ ವರ್ಷವೂ ಸಹ ಇದ್ದೇ ಇರ್ತೀನಿ. ಹಾಗೆ ಪಾಪುಗೆ ನೆಕ್ಸ್ಟ್ ಇಯರಿಂದ ಅಡ್ಮಿಷನ್ ಮಾಡಬೇಕು, ಹಂಗಾಗಿ ನೆಕ್ಸ್ಟ್ ಇಯರ್ ಹೋಗೋಕ್ಕಾಗುತ್ತೋ ಇಲ್ವೋ, ಪಾಪುಗೆ ರಜೆ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ಸರಿ ಆಯಿತು ಹೋಗ್ಬಿಟ್ಟು ಬಂದುಬಿಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಹಾಗೆ ಕರಗಡ್ಗೆಗೆ ವಿಭೂತಿ ಕಟ್ಟಿಂದ ಈ ಥರ ರಂಗೋಲಿ ಥರ ಬರೆದ್ಬಿಟ್ಟು ಆಮೇಲೇ ಕಳಸ ಪೂಜಿಸೋದು. ಆವಾಗಿಂದನೂ ಅಷ್ಟೇ ನಮ್ಮ ತಾತ ಹೇಳ್ಕೊಟ್ಟಿರೋದು ನನಗೆ. ನನಗೆ ಬುದ್ಧಿ ಬಂದಾಗಿಂದ ನಮ್ಮ ಮನೇಲಿ ನಾನೇ ಈ ಥರ ಎಡೆ ಇಕ್ಕೋದೆಲ್ಲ ನಾನೇ ಇಕ್ಕೋದು. ಹಾಗೆ ರಿಲೇಷನ್ ಎಲ್ಲ ಸೇರ್ಕೊಂಬಿಟ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು ಎಡೆ ಇಕ್ಕಕ್ಕೆ.
ಎಲ್ಲಿಂದ ಬಂದಿರೋದು ನೀನು? ಬೆಂಗಳೂರಿಂದ ಬಂದಿದ್ದೀವಿ ಹೂವು ಇಡಕ್ಕೆ.
ಯಾರ ಕಿವಿಗೆ?
ಅವ್ರ ಅಮ್ಮಂಗ್ ಪೂಜೆ ಮಾಡಕ್ಕೆ ಬೆಂಗಳೂರಿಂದ ಅವ್ರ ಅಮ್ಮಂಗ್ ಪೂಜೆ ಮಾಡಕ್ ಬಂದವ್ರೆ.
ನಮ್ಮ ಅಪ್ಪಾಜಿ ನಮ್ಮ ಅಮ್ಮನ ಫೋಟೋ, ಹಳೆ ಫೋಟೋ ಸಿಕ್ಕೇ ಇರಲಿಲ್ಲ, ಎಲ್ಲಿತ್ತೋ ಗೊತ್ತಿಲ್ಲ. ಈ ಹಬ್ಬದಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡ್ತಾರಲ್ವ, ಹಂಗಾಗಿ ಫೋಟೋ ನಮ್ಮಮ್ಮ ಎತ್ತಿಕ್ಕಿದ್ರು ವಾಶ್ ಮಾಡಿ. ನೋಡಿ ನಮ್ಮಮ್ಮ ನಮ್ಮ ಅಪ್ಪಾಜಿ ಹೇಗಿದ್ದಾರೆ, ತುಂಬ ಹಳೆ ಫೋಟೋ ತೆಗ್ದಿರೋದಿದು.
ಇದು ಐದು ಇಡ್ತಾ ಇದೆಯಲ್ಲ, ಯಾಕೆ ಚಿನ್ನ ಒಂದಲ್ಲ ಇಡೋದು?
ಇಲ್ಲ, ನಾವು ಐದು ಇಡೋದು.
ಯಾರ್ಯಾರಿಗೆ?
ಯಾರ್ಯಾರಿಗೆ ಇಲ್ಲ, ಅಜ್ಜಿಗೆ ಮತ್ತೆ ದೇವ್ರಿಗೆ ಇಡ್ತೀವಿ ನಾವು. ಅದಕ್ಕೆ ಅಮಾವಾಸ್ಯೆ ಕಳೆದ್ಮೇಲೆ ಮಾಡ್ತೀವಲ್ಲ ಹಬ್ಬ.
ತಡಿನಿಗೆ ನಾಳೆ ಆರಾಮ್ ಮಾಡ್ತಾರೆ. ಇದು ಮಾಸ್ಲಮ್ಮ.
ಅಲ್ಲ, ಇದು ಬೈರುವಂಗೆ.
ಬೈರುವ.
ಇಲ್ಲೇ ಮಾಚಮ್ಮ, ಇದು ಎರಡು ಒಟ್ಟಿಗೆ ಈ ಕಡೆನೇ ಇಡೋದು.
ನಮ್ಮ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಅತ್ತೆ ಒಬ್ರನ್ನ ಒಂದೇ ಊರಿಗೆ ಕೊಟ್ಟಿದ್ರು. ಅವರು ಇಲ್ಲ ಇವಾಗ, ಅವರು ತೀರೋಗಿದ್ದಾರೆ. ಅವ್ರಿಗೆ ಎಡೆ ಇಕ್ತಾರೆ, ಅವ್ರಿಗೂ ಪೂಜೆ ಮಾಡ್ಕೊಂಬರೋಕ್ಕೆ ಅಂತ ಹೋಗಿದ್ವಿ.
ಈಗ ಕಡಿಕಲ್ಲ ಅಂತ ಅಂದ್ರು.
ಇಲ್ಲಿಗೆ ಫೋಟೋ
ನೀವು ತಾನೇ ಫೋನ್ ಮಾಡಿದ್ದು ಎಷ್ಟೊತ್ತಿನಲ್ಲಿ ಗೊತ್ತಿರೋದು ಎಷ್ಟೊತ್ತಿನಲ್ಲಿ?
ಅಲ್ಲ, ಹೇಳೋ ಫೋಟೋ ಈ ಕಡೆ ಇಡ್ಬೇಕು.
ಅವನು ಏನಂದ ಗೊತ್ತಾ, ಶೇಷದತ್ತ ಸುವರ್ಣಕ್ಕ ಯಾರು ಬರಕುವ ಅಂದ. ಆಮೇಲೆ ಸಾತ್ವಿಕರ್ ಬಂದ್ರು ಕಾರು ಅಮ್ಮ ಅಂದ. ಸಾತ್ವಿಕರ್ ಎಲ್ಲಿ ಬಂದಾರಲ್ಲ ಅವ್ರವ್ರ ಲಾಭ ಮಾಡಕ್ ಹೋಗ್ಯಾರ ಅಂತ ನಾನಂದ್ರೆ ನೀವು ಆಡ್ಕೋತ.
ಅರಿನ್ ತಳಿ.
ಏಯ್, ಪಪ್ಪಿ ಕೊಡಬಾರ್ದು.
ಮಾ ಹೊಡಿತೀನಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye.